ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಿಂಪಲ್ಲಾಗಿ ಅಷ್ಟದಳ ಪದ್ಮ ರಂಗೋಲಿನ ಹೇಗೆ ಬಿಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬಾ ಕನ್ಫ್ಯೂಸ್ ಆಗುತ್ತೆ ಸ್ಟಾರ್ಟಿಂಗು ಬಿಡುವಾಗ. ನಾವು ಮಧ್ಯದಿಂದನೇ ಫ್ಲವರನ್ನು ಹಾಕಿ ಬಿಡ್ಬೋದು, ಅಥವಾ ಫ್ಲವರ್ ಏನು ಬೇಡ ಅಂತ ಹೇಳಿದ್ರೆ ನಾವು ಸೈಡಿಂದ ಹಾಗೇ ಚುಕ್ಕಿನ ಜೋಡಿಸ್ತಾ ಹೋಗ್ಬೋದು. ಇವಾಗ ನಾನು ಪ್ಲಸ್ ಆಕಾರದಲ್ಲಿ ನಾಲ್ಕು ಚುಕ್ಕಿಗಳನ್ನ ಇಟ್ಕೊಂಡು ಅದ್ರ ಮಧ್ಯದಲ್ಲೂ ಕೂಡ ಚುಕ್ಕಿಗಳನ್ನ ಇಟ್ಟಿದ್ದೀನಿ. ಸೊ ಇವಾಗ ನಾವು ಮೂರು ಮೂರು ಚುಕ್ಕಿ ಏನು ಇಟ್ಕೊಂಡಿದ್ವಿ ಪ್ಲಸ್ ಆಕಾರದಲ್ಲಿ, ಅದರಿಂದ ಮುಂದೆ ಮೂರು ಚುಕ್ಕಿಗಳನ್ನ ಇಟ್ಕೊಂಡು ಹೋಗಬೇಕು. ಸುತ್ತ ಏನು ಇದೆ ಅದಕ್ಕೆಲ್ಲ ಈ ರೀತಿಯಾಗಿ ಮೂರು ಮೂರು ಚುಕ್ಕಿಗಳನ್ನ ಇಟ್ಕೊಂಡು ಹೋಗಿ. ಸೊ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತಂದರೆ ಮಧ್ಯದಲ್ಲಿ ಒಂದು ಚುಕ್ಕಿ ಏನು ಇಟ್ಟಿದ್ದೀವಿ ಅದಕ್ಕೆ ಮೊದಲೇ ನೀವು ಒಂದು ರೌಂಡನ್ನು ಹಾಕೋಬಹುದು. ಇಲ್ಲ ನನಗೇನು ಕನ್ಫ್ಯೂಸ್ ಆಗಲ್ಲ ಅಂತಂದರೆ ಆಮೇಲೆ ಕೂಡ ಹಾಕೊಂಡ್ರಾಗತ್ತೆ. ಸೊ ನಾನು ಅದಕ್ಕೆ ಮುಂಚೆನೇ ಈ ರೀತಿಯಾಗಿ ಹಾಕಿದ್ದೀನಿ. ಇವಾಗ ನಾವು ಯಾವುದೇ ಒಂದು ಪಾಯಿಂಟಿಂದ ತೊಗೊಂಡ್ರೂ ಕೂಡ ಅದರಿಂದ ಎರಡು ಚುಕ್ಕಿಗಳನ್ನ ಬಿಟ್ಟು ಮೂರನೇದಕ್ಕೆ ಕೂಡಿಸ್ಕೊಂಡು ಹೋಗಬೇಕು. ಸೊ ಇವಾಗ ಫಸ್ಟದು ಏನಿದೆ ಈ ಒಂದು ಎಳೆ ಇದೆಯಲ್ವಾ, ಇದರಲ್ಲಿ ನಾಲ್ಕು ದಳ ಬರಬೇಕು. ನೋಡ್ತಾ ಇರ್ಬೋದು, ಇವಾಗ ನಾಲ್ಕು ದಳ ಆಯ್ತಲ್ವಾ. ಮತ್ತು ಮಧ್ಯದಲ್ಲಿ ಬಿಟ್ಟಿದ್ದೀವಲ್ಲ ಆ ಚುಕ್ಕಿಯಿಂದ ಮತ್ತೆ ಎರಡು ಚುಕ್ಕಿನ ಬಿಟ್ಟು, ಈಗಾಗಲೇ ನಾವು ಲೈನ್ ಸೇರಿಸಿದ್ದೀವಲ್ಲ ಆ ಚುಕ್ಕಿನೂ ಸೇರಿಸಿ ಎರಡು ಚುಕ್ಕಿನ ಬಿಟ್ಟು ಮತ್ತೆ ಈ ರೀತಿಯಾಗಿ ಕೂಡಿಸ್ಕೋತಾ ಹೋಗಬೇಕು. ಪೂರ್ತಿಯಾಗಿ ಕೂಡಿಸ್ಕೊಳ್ಳಿ. ಇವಾಗ ನಾಲ್ಕು ನಾಲ್ಕು ಎಂಟಾಯಿತು. ಸೊ ಇದಾದಮೇಲೆ ಮುಂದಿನ ಇದರಲ್ಲಿ ಈ ಚುಕ್ಕಿಗಳೇನಿದೆ ಇದನ್ನು ಕೂಡ ಎರಡು ಎರಡು ಚುಕ್ಕಿನ ಬಿಟ್ಟು ಮುಂದೆ ಮುಂದೆ ಸೇರಿಸ್ಕೋತಾ ಹೋಗಬೇಕು. ಇವಾಗ ನೋಡ್ತಾ ಇರ್ಬೋದು ಎಲ್ಲ ಕಡೆಯಿಂದನೂ ನಾಲ್ಕು ನಾಲ್ಕು ದಳ ಆಗ್ತಾ ಬರುತ್ತೆ. ಸೊ ಇವಾಗ ಈ ಒಂದು ರಂಗೋಲಿ ಪೂರ್ತಿ ಆಗ್ತಾ ಬಂತು, ನೋಡ್ತಾ ಇರ್ಬೋದು. ಇವಾಗ ಮಿಕ್ಕಿರೋ ಏನು ಚುಕ್ಕಿ ಇದೆ ಇದನ್ನು ಸೇರಿಸ್ಕೋತಾ ಬರಬೇಕು. ಈ ಒಂದು ರಂಗೋಲಿನ ಲಕ್ಷ್ಮೀಪ್ರಿಯ ರಂಗೋಲಿ ಅಂತ ಹೇಳಿ ಕೂಡ ಕರೀತಾರೆ. ಯಾವುದಾದ್ರೂ ಹಬ್ಬ ಹರಿದಿನಗಳಲ್ಲಿ ನಾವೇನಾದ್ರೂ ಕಳಶ ಇಡಬೇಕು ಅಂತ ಅಂದರೆ ಪದ್ಮ, ಓಂ ಶ್ರೀ, ಸ್ವಸ್ತಿಕ್ನ ಬರಿತೀವಲ್ವ. ಸೊ ಹಾಗಾಗಿ ಈಸಿಯಾಗಿ ಬರೆಯೋದನ್ನು ತಿಳಿಸ್ಕೊಟ್ಟಿದ್ದೀನಿ. ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.